ನಮಸ್ತೆ, ಇವತ್ತು ಗೋಬಿ ಪರೋಟಾನ ಮಾಡ್ತಾಯಿದ್ದೀನಿ. ನಮಗೆಲ್ಲರಿಗೂ ಒಂದು ಕಂಪ್ಲೇಂಟ್ ಇರುತ್ತೆ, ಈ ಗೋಬಿ ಪರೋಟ ಆಗಲಿ ಆಲೂ ಪರೋಟ ಆಗಲಿ ಮಾಡಬೇಕಾದ್ರೆ ಯಾವಾಗಲೂ staffing ಈಚೆ ಬರ್ತಾ ಇರುತ್ತೆ. ಅದನ್ನು ಯಾವ ಥರ ಈಸಿಯಾಗಿ ಮಾಡ್ಕೊಳ್ಬೋದು, ಎಲ್ಲೂ ನಮಗೆ staffing ಈಚೆ ಬರಲ್ಲ, ತುಂಬ ತೆಳುವಾಗಿ ಈ ಒಂದು ಗೋಬಿ ಪರೋಟ ಆಗಲಿ ಆಲೂ ಪರೋಟ ಆಗಲಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಯೂಸ್ ಮಾಡಿರ್ತಕ್ಕಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನೀವು ಫಾಲೋ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ನೀವು ಪರೋಟಗಳನ್ನ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಗ್ರೇವಿ ಕೂಡ ಮಾಡಿದ್ದೀನಿ, ಅದು ತುಂಬಾ ರುಚಿಯಾಗಿತ್ತು. ಇಲ್ಲಿ ಬೆಣ್ಣೆ ಜೊತೆ ಆ ಗ್ರೇವಿ ಜೊತೆ ತಿಂತಾ ಇದ್ದರೆ ಇನ್ನೊಂದೆರಡು ತಿನ್ನೋಣ ಅನ್ನೋ ಥರ ಇತ್ತು. ಇದನ್ನೇ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ಬನ್ನಿ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ಇದು ತುಂಬಾ ಚೆನ್ನಾಗಿರುತ್ತೆ, ಹಂಗೇನೆ ಈಸಿ ಕೂಡ ಮಾಡೋದಕ್ಕೆ. ಬನ್ನಿ ನೋಡೋಣ. ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಅರಿಶಿನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೀವು ಯಾವತ್ತೇ ಒಂದು ಏನೇ ಒಂದು ಹೂಕೋಸಲ್ಲಿ ರೆಸಿಪಿನ ಮಾಡ್ತೀರಾ ಅಂತಂದರೆ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡಬೇಕು. ಏಕೆಂದರೆ ತುಂಬಾ ಔಷಧಿಗಳನ್ನ ಇದಕ್ಕೆ ಸ್ಪ್ರೇ ಮಾಡಿರ್ತಾರಲ್ವ, ಹುಳ ಆಗಬಾರ್ದು ಅಂತೇಳಿ ಹೂಕೋಸಿಗೆ. ಹಂಗಾಗಿ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಅರ್ಧ ಭಾಗದಷ್ಟು ಆ ಕೆಮಿಕಲ್ಲು ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಗೋಬಿ ಪರೋಟ ಮಾಡೋದಕ್ಕೆ ನೀವು ಯಾವತ್ತೂ ದಂಟಿರುತ್ತಲ್ವ ಕೆಳಗಡೆ, ಅದನ್ನು ಯಾವತ್ತೂ ಬಳಸಬಾರ್ದು. ಮೇಲ್ಗಡೆ ಹೂವು ಇರುತ್ತಲ್ವ, ಅದನ್ನು ಜಾಸ್ತಿ ಬಳಸ್ಕೋಬೇಕು. ಇಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಧನಿಯಾ ಮತ್ತು ಖಾರಕ್ಕೆ ಅಂತ ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಬಳಸಿದ್ದೀನಿ. ನೀವು ಇದು ಬೇಡ ಅಂದರೆ 3 ಪುಡಿಗಳನ್ನ ನೀವು ಬಳಸ್ಬೋದು. ನಾನು ಈ ಥರ ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ, ಹಂಗಾಗಿ ನಾನು ಇನ್ಸ್ಟೆಂಟಾಗಿ ನಾನು ಪೌಡ್ರು ಮಾಡಿಕೊಂಡು ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಚಪಾತಿ ಹಿಟ್ಟು ಥರನೇ ಸೇಮ್ ನಾವು ಯಾವ ಥರ ಮಾಡ್ತೀವಿ ನೋಡಿ, ಅದೇ ಥರ ಸಾಫ್ಟಾಗಿ ನಾವು ಕಲಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಅಷ್ಟು ಚೆನ್ನಾಗಿ ಪರೋಟ ಬರುತ್ತೆ. ನೋಡಿ ಇಲ್ಲಿ ಯಾವ ಥರ ನಾನಿಲ್ಲಿ ನೀರನ್ನ ಸ್ವಲ್ಪ ಉಗುರು ಬೆಚ್ಚಗಿರೋಂಥ ನೀರನ್ನ ಬಳಸ್ಕೊಂಡಿದ್ದೀನಿ. ತಣ್ಣೀರು ಹಾಕಿದ್ರೆ ಸ್ವಲ್ಪ ಜಾಸ್ತಿನೇ ನೆನೆಸ್ಬೇಕಾಗುತ್ತೆ. ಉಗುರು ಬೆಚ್ಚಗಿರೋಂಥ ನೀರನ್ನ ಬಳಸಿದ್ರೆ ಬೇಗನೆ ನಾವು ಪರೋಟ ಆಗಲಿ ಚಪಾತಿ ಆಗಲಿ ಮಾಡ್ಕೊಳ್ಬೋದು. ಇಲ್ಲಿ ಅದು ಹೂಕೋಸನ್ನೆಲ್ಲ ನಾನು ಒಂದೆರಡು ಕುದಿ ಬರೋವರೆಗೂ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡಿರೋದನ್ನು ಒಂದು ಕಾಟನ್ ಟವಲ್ಗೆ ಹಾಕಿ ಈ ಥರ ನಾವು ಹರಡ್ಕೋಬೇಕಾಗತ್ತೆ. ಏಕೆಂದರೆ ಅದರಲ್ಲಿ ಒಂಚೂರು ನೀರಿರಬಾರ್ದು. ನೀರಿದ್ದರೆ ಒಂದು ಚಪಾತಿ ಅಂದರೆ ಪರೋಟ ಒಳಗಡೆ ಹಾಕಿ ನಾವು staffing ಮಾಡ್ತೀವಲ್ವ, ಅವಾಗ ಏನಾಗುತ್ತೆ, ಸರಿಯಾಗಿ ಬರಲ್ಲ, ಒಂಥರ ಕಿತ್ತೋದಂಗೆಲ್ಲ ಆಗುತ್ತೆ. ಹಂಗಾಗಿ ನೀವೇನು ಮಾಡಬೇಕಂದ್ರೆ ಕಾಟನ್ ಟವಲ್ ಮೇಲೆ ಈ ಥರ ಹಾಕಿ ನೀಟಾಗಿ ಆ ನೀರೆಲ್ಲ ಅಬ್ಸರ್ವ್ ಆಗೋವರೆಗೂ ನೀವು ಈ ಥರ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ವೆಜಿಟೇಬಲ್ ಚಾಪ್ ಮಾಡ್ತೀವಲ್ವ, ಅದರಲ್ಲಿ ನಾವು ಈ ಥರ ಚಾಪ್ ಮಾಡ್ಕೊಳ್ಬೋದು. ಮಿಕ್ಸಿನಲ್ಲಿ ಪೌಡ್ರು ಮಾಡ್ಕೊಳ್ಬೋದು. Off and on off and on ಮಾಡಿ ನೀವು ಮಿಕ್ಸಿನಲ್ಲಿ ಕೂಡ ಮಾಡ್ಕೊಳ್ಬೋದು. ಈಗ ನಾನು ಎಣ್ಣೆ ಬೆಣ್ಣೆ ಏನೂ ಹಾಕಿಲ್ಲ. ಒಂದು ಪ್ಯಾನ್ಗೆ ನಾನು ಈ ಒಂದು ಅಂದರೆ ಸಣ್ಣದಾಗಿ ಇದು ಮಾಡ್ಕೊಂಡಿದ್ನಲ್ವ ಅದನ್ನೆಲ್ಲ ಹಾಕ್ಕೊಂಡು ಮಸಾಲೆ ಕೂಡ ಹಾಕ್ಕೊಂಡು ಒಂದು 2 ನಿಮಿಷಗಳ ಕಾಲ ಸ್ವಲ್ಪ ಮಟ್ಟಿಗೆ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಗೋಬಿ ಎಲ್ಲ ಕೂಡ ಸೇರ್ಕೋಬೇಕು. ಆ ಥರ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಬೋದು. ಈ ಥರ ನೋಡಿ. ಇವಾಗ ರುಚಿ ಕೂಡ ನೋಡ್ಕೊಳ್ಳಿ. ಉಪ್ಪು ಖಾರ ಕಮ್ಮಿ ಇತ್ತು ಅಂತಂದರೆ ಉಪ್ಪು ಕಮ್ಮಿ ಇತ್ತು ಅಂದರೆ ಉಪ್ಪು ಹಾಕ್ಕೊಳ್ಳಿ, ಖಾರ ಕಮ್ಮಿ ಇತ್ತು ಅಂದರೆ ಅಚ್ಚ ಖಾರದ ಪುಡಿನ ಬಳಸ್ಕೊಳ್ಳಿ. ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು ಈ ಟೈಮಲ್ಲಿ ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಪೌಡ್ರು ಮಾಡಿ ಹಾಕಿರೋದ್ರಿಂದ ಯಾವುದನ್ನು ಹಾಕಿಲ್ಲ. ಇವಾಗ ನಾನು ನಾವು ಇವಾಗ ಪೂರಿ ಮಾಡ್ತೀವಲ್ವ, ಆ ಸೈಜಲ್ಲಿ ನಾವು ಈ ಥರ ಮಾಡ್ಕೊಳ್ಬೇಕು. ನಾನಿಲ್ಲಿ 6 ಪರೋಟಗಳನ್ನ ಫಸ್ಟು ಮಾಡ್ತಾಯಿದ್ದೀನಿ. ಮಕ್ಕಳಿಗೆಲ್ಲ ಹಾಕೊಟ್ಬಿಡೋಣ ಫಸ್ಟು ಅಂತೇಳಿ. ನೋಡಿ, ಚಿಕ್ಕ ಚಿಕ್ಕದು ಎಷ್ಟು ಸಣ್ಣ ಉಂಡೆಗಳನ್ನಾಗಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಒಂದು 12 ಉಂಡೆಗಳನ್ನ ಮಾಡ್ಕೊಂಡಿದ್ದೀನಲ್ವಾ, ಇದರಲ್ಲಿ 6 ಪರೋಟ ಆಗುತ್ತೆ. ನಾನು ಯಾವ ಥರ ಮಾಡ್ತೀನಿ ನೋಡಿ. ಇವಾಗ ಇದನ್ನು ಒಣಗೋದಕ್ಕೆ ಬಿಡಬಾರ್ದು, ನಾವು ಲಿಡ್ನ ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ಬೇಕು. ಮಾಡಬೇಕಾದ್ರೆ ಆ ಉಂಡೆಗಳನ್ನ ತೊಗೊಂಡು ಮಾಡಬೇಕು. ಈ ಥರ ನಾವು ಚಪಾತಿ ಒತ್ತೀವಲ್ವ, ಆ ಥರ ತೆಳ್ಳಗೆ ನಾವು ಮಾಡ್ಕೊಳ್ಳೋಣ. ನನಗಂತೂ ಈ ಮೆಥಡನ್ನ ಫಾಲೋ ಮಾಡಾದ್ಮೇಲೆ ತುಂಬಾ ಇಷ್ಟ ಆಯಿತು. ಏಕೆಂದರೆ ತುಂಬ ಸಲ ಏನಾಗೋದು, ಒಂದು ಪರೋಟ ಮಾಡಬೇಕಾದ್ರೇ ಆ staffing ಈಚೆ ಬಂದ ತಕ್ಷಣ ಅಯ್ಯೋ ಯಾರಪ್ಪ ಮಾಡೋರು ಇದನ್ನು ಅಂತ ಬೇಜಾರಾಗ್ಬಿಡುತ್ತಲ್ವ. ಈ ಥರ ಮಾಡೋದ್ರಿಂದ ನಿಮ್ಗೆಲ್ಲೂ staffing ಈಚೆ ಬರೋಲ್ಲ. ಆಮೇಲೆ ಏನಾಗುತ್ತೆ ಅಂದರೆ ನಿಮ್ಗೆ ಎಷ್ಟು ತೆಳುವಾಗಿ ಬೇಕಾದರೂ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಯಾವ ಪರೋಟ ಬೇಕಾದರೂ ಮಾಡ್ಬೋದು. ಹೋಟ್ಲಿಗೆ ಹೋಗಿ ತಿನ್ನಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು. ಒಳ್ಳೆ ಎಣ್ಣೆ ಹಾಕಿ ಒಳ್ಳೆ ಗೋಧಿ ಹಿಟ್ಟು ಹಾಕಿ ಆರಾಮಾಗಿ ಮಾಡಿಕೊಂಡು ಮಕ್ಳಿಗೂ ಕೊಡ್ಬೋದು, ನೀವು ತಿನ್ಬೋದು. ನೋಡಿ, ಇವಾಗ 2 ಚಪಾತಿಗಳನ್ನ ಒತ್ತಿಟ್ಕೊಂಡಿದ್ದೀನಲ್ವಾ. ಇವಾಗ ನಾನೇನು ಮಾಡ್ತೀನಿ, ಮಕ್ಕಳಿಗೆ ಮಾಡೋದ್ರಿಂದ ಸ್ವಲ್ಪ staffing ಜಾಸ್ತಿ ಹಾಕ್ತೀನಿ. ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ನಲ್ವಾ. ಇವಾಗ ಇನ್ನೊಂದು ಚಪಾತಿ ಇದೆಯಲ್ವಾ, ಅದನ್ನು ತೆಗೆದು ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ಎಷ್ಟು ತೆಳುವಾಗಿ ಬೇಕಾದ್ರೂ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಯಾವುದೇ ರೀತಿ ಹೊಟ್ಟೆ ಕೆಡಲ್ಲ. ಕೆಲವ್ರಿಗೆ ದಪ್ಪ ಚಪಾತಿ ಇದೆಲ್ಲ ತಿಂದಾಗ ಹೊಟ್ಟೆ ಕೆಡುತ್ತೆ. ಈ ಥರ ಆರಾಮಾಗಿ ನೀವು ಮಾಡ್ಕೊಳ್ಬೋದು. ಎಷ್ಟು ತೆಳುವಾಗಿ ಬರುತ್ತೆ ಅಂತ ನಾನು ಒತ್ತಿ ನಿಮಗೆ ತೋರಿಸ್ತೀನಿ. ಇವಾಗ ಒಣ ಹಿಟ್ಟಿರುತ್ತಲ್ವ, ಅದನ್ನು ಎರಡೂ ಸೈಡು ನೀವು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಹಾಕ್ಕೊಂಡು ಇವಾಗ ನಿಮಗೆ ಎಷ್ಟು ತೆಳುವಾಗಿ ಬೇಕು ನೀವು ಅಷ್ಟು ತೆಳುವಾಗಿ ಇದನ್ನು ಲಟ್ಟಿಸ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈ ಥರ ಲಟ್ಟಿಸ್ಕೊಂಡು ಇನ್ನೊಂದು ಕಡೆ ತವಾ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ, ತುಂಬ ತೆಳುವಾಗಿ ನಾನು ಲಟ್ಟಿಸ್ತಾ ಇದ್ದೀನಿ. ನೋಡಿ, ಎಷ್ಟು ದೊಡ್ಡದಾಗಿ ನೀವು ಬೇಕಾದ್ರೂ ಇದನ್ನು ಮಾಡ್ಕೊಳ್ಬೋದು. ಇವಾಗ ಆಗಿದೆ, ಹತ್ರ ಹಿಡಿದು ನಿಮಗೆ ತೋರಿಸ್ತೀನಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ರುಚಿಯಾಗುತ್ತೆ. ಒಂದ್ಸಲಿ ಟ್ರೈ ಮಾಡಿ. ನೀವೇ ಇನ್ಮೇಲೆ ಇದನ್ನೇ ಗೋಬಿ ಪರೋಟನ ಮಾಡಿಕೊಂಡು ತಿನ್ನೋಷ್ಟು ರುಚಿಯಾಗಿರುತ್ತೆ ಇದು. ಇದಕ್ಕೆ ಗ್ರೇವಿಯಾಗಿ ನಾನು ಬೇಯಿಸ್ಕೊಂಡಿದ್ನಲ್ವಾ ಗೋಬಿನ, ಅದಕ್ಕೆ ನಾನು ಒಂದು 3 ಟೊಮೊಟೊ, ಒಂದೇ ಒಂದು ಈರುಳ್ಳಿ ಹಾಕಿ ರುಬ್ಕೊಂಡು ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು, ಮಾಮೂಲಿ ನಾವು ಬೇಳೆ ಸಾಂಬಾರು ಪೌಡರ್ ಇರುತ್ತಲ್ವ ಅದನ್ನು ಒಂದು ಸ್ಪೂನ್ ಹಾಕಿ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಅದ್ಭುತವಾಗಿತ್ತು ಅದು ಗ್ರೇವಿ. ಇದ್ರ ಜೊತೆಗೆ ನೋಡಿ, ಈ ಥರ ಎರಡು ಕಡೆ ಎಣ್ಣೆ ಬೆಣ್ಣೆ ಏನು ಬೇಕಾದರೂ ಹಾಕಿ ನೀವು ಬೇಯಿಸ್ಕೊಳ್ಬೋದು. ಇದನ್ನು ಕಲಸೋದಕ್ಕೆ ಕೂಡ ನಾನು ಒಂದೇ ಒಂದು ಸ್ಪೂನಷ್ಟು ಎಣ್ಣೆನ ಬಳಸ್ಕೊಂಡಿದ್ದೀನಿ. ಜಾಸ್ತಿ ಎಣ್ಣೆ ಬೇಡ ಅನ್ನೋರು ಆರಾಮಾಗಿ ಈ ಥರ ಮಾಡ್ಕೊಳ್ಬೋದು. ಎಣ್ಣೆ ಬೇಕು ಅನ್ನೋರು ಸ್ವಲ್ಪ ನೀವು ಫ್ರೈ ಮಾಡೋದಕ್ಕಾಗಲಿ ಗೋಬಿನ ಅದಕ್ಕೆಲ್ಲ ಕೂಡ ಎಣ್ಣೆನ ಬಳಸ್ಕೊಂಡು ನೀವು ಮಾಡ್ಕೊಳ್ಬೋದು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಎಲ್ಲಾದರೂ ಒಂದು ಚೂರು staffing ಈಚೆ ಬಂದಿದೆಯಾ? ಎಲ್ಲೂ ಬಂದಿಲ್ಲ. ಎಷ್ಟು ತೆಳುವಾಗಿ ಕೂಡ ಬಂದಿದೆ.
ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ತುಂಬ ಅಂದರೆ ತುಂಬಾ ರುಚಿಯಾಗುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ. ಎರಡೂ ಟೈಮ್ ಮಾಡಿಕೊಟ್ರು ತಿಂತಾರೆ ನಮ್ಮ ಮನೇಲಿ. ಹಂಗಾಗಿ ಎರಡೂ ಟೈಮ್ಗಾಗುವಷ್ಟು ನಾನು ಮಾಡಿಡೋಣ ಅಂತ ಅಂದ್ಬಿಟ್ಟು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಆಯಿತು ಅಂತ. ಇನ್ನೊಂದನ್ನು ಕೂಡ ಹೆಂಗೆ ಮಾಡ್ಕೊಂಡಿದ್ದೀನಿ ಅಂತ ಇನ್ನೊಂದ್ಸಲ ಕೂಡ ತೋರಿಸ್ತೀನಿ ನಿಮಗೆ. ಎರಡು ಕಡೆ ಬೇಯಿಸ್ಕೊಂಡಿದ್ದಾದ ನಂತರ ಒಂದು ಪ್ಲೇಟ್ಗೆ ನಾನು ಶಿಫ್ಟ್ ಮಾಡ್ಕೊಳ್ತೀನಿ. ಇದಕ್ಕೆ ನೀವು ಮೊಸರು ಜೊತೆ ತಿನ್ಬೋದು, ಚಟ್ನಿ ಜೊತೆ ತಿನ್ಬೋದು, ಅಥವಾ ಸಾಂಬಾರು ಜೊತೆನೂ ಕೂಡ ತಿನ್ಬೋದು. ನಾನು ಹೇಳ್ದಂಗೆ ನೀವು ಗೋಬಿನ ಬೇಯಿಸ್ಕೊಂಡಿದ್ವಲ್ವ, ಅದರಲ್ಲೇ ಒಂದು ಸ್ವಲ್ಪ ಒಂದು ಬೌಲಷ್ಟು ಗೋಬಿನ ಎತ್ಕೊಂಡು ನಾನು ಮಾಡ್ಕೊಂಡಿದ್ದೀನಿ ಗ್ರೇವಿನ. ಇವಾಗ ಆಯಿತು. ಇನ್ನೊಂದನ್ನು ಕೂಡ ನಿಮಗೆ ಫಾಸ್ಟಾಗಿ ತೋರಿಸ್ತೀನಿ ನೋಡಿ. ಪೂರಿ ಒತ್ತೀವಲ್ವ, ಅಷ್ಟು ಚಿಕ್ಕ ಚಿಕ್ಕ ಉಂಡೆಗಳಾಗಿ ತಗೊಳ್ಳಿ. ಅದನ್ನು ತೆಳುವಾಗಿ ನೀವು ಲಟ್ಟಿಸ್ಕೊಂಡು ಅದ್ರ ಮಧ್ಯ ನೀವು ಎಷ್ಟು ಬೇಕು ನಿಮಗೆ ಸ್ಟಫಿಂಗು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಲಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ತೆಳುವಾಗಿ ಬರುತ್ತೆ. ಇವಾಗ ಎರಡೂ ಕಡೆ ಬೇಯಿಸ್ಕೊಂಡ್ರೆ ಆಯಿತು. ನಿಮಗೆ ಕಾಣಿಸ್ತಾ ಇದೆ ಎಷ್ಟು ಅಗಲವಾಗಿ ನಾನು ಇದನ್ನು ಲಟ್ಸ್ಕೊಂಡಿದ್ದೀನಿ ಅಂತ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ಅನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಇಲ್ಲಿ ಎಣ್ಣೆ ಹಾಕಿ ಎರಡು ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ. ರೆಡಿ ಆಯಿತು. ಇವಾಗ ಇದಕ್ಕೆ ಬೆಣ್ಣೆ ಇತ್ತು ಅಂತಂದರೆ ಬೆಣ್ಣೆ ಜೊತೆ ಗ್ರೇವಿನೂ ಕೂಡ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಅಂದರೆ ತುಂಬಾ ರುಚಿಯಾಗುತ್ತೆ. ನಾನು ಬೆಳಿಗ್ಗೆ ಆ ಗ್ರೇವಿ ಮಾಡಿದ್ದೆ, ಸ್ವಲ್ಪನೇ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಇದ್ರ ಜೊತೆ ಚಟ್ನಿ ಮಾಡ್ಕೊಂಡಿದ್ದೆ. ಚಟ್ನಿ ಮೊಸರು ಜೊತೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಇದು. ಆ ಒಂದು staffing ಹಾಕಿದ್ವಲ್ವ, ಅದು ಕೂಡ ಚೆನ್ನಾಗಿ ಬೆಂದಿರೋದ್ರಿಂದ ತುಂಬ ಅಂದರೆ ತುಂಬಾ ರುಚಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿತ್ತು ಅಂತ. Thank you for watching. Thank you.